ನಮಸ್ಕಾರ ವೀಕ್ಷಕರೇ, ಬೇಲದ ಹಣ್ಣು wood apple ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಉಪಯೋಗ ಅಂತ ನೋಡೋಣ. ಬೇಲದ ಹಣ್ಣಲ್ಲಿ ಫೈಬರ್ ಅಂಶ ಹೆಚ್ಚಿದ್ದು ಇದನ್ನು ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯದು. ಟೂತ್ ಗಮ್ಸ್ ಆರೋಗ್ಯಕ್ಕೆ wood apple ತಿನ್ನುವುದು ಒಳ್ಳೆಯದು. ಬೇಲದ ಹಣ್ಣು ತಿನ್ನುವುದರಿಂದ ಕಿವಿ ನೋವು, ಕೆಮ್ಮು, ಗಂಟಲು ನೋವು ಕಮ್ಮಿ ಮಾಡಲು ಸಹಾಯ ಮಾಡುತ್ತದೆ. ಬಾಡಿ ಟೆಂಪರೇಚರ್ ಕೂಲ್ ಆಗಿರಿಸಲು ಬೇಲದ ಹಣ್ಣು ಸಹಾಯ ಮಾಡುತ್ತದೆ. ಆದ್ದರಿಂದ ಸಮ್ಮರ್ ಟೈಮಲ್ಲಿ ಬೇಲದ ಹಣ್ಣು ತಿನ್ನುವುದು ಒಳ್ಳೆಯದು. ಹೃದಯದ ಆರೋಗ್ಯಕ್ಕೆ wood apple ಒಳ್ಳೆಯದು. ಬೇಲದ ಹಣ್ಣಲ್ಲಿ ವೈಟಮಿನ್ ಸಿ ಅಂಶ ಹೆಚ್ಚಿದ್ದು ಇಮ್ಯುನಿಟಿ ಪವರ್ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಹಣ್ಣು ತಿನ್ನೋದ್ರಿಂದ ದೇಹದಲ್ಲಿರೋ ಟಾಕ್ಸಿಕ್ ಅಂಶ ಹೊರಹಾಕಲು ಸಹಾಯ ಮಾಡುತ್ತದೆ. ಬೇಲದ ಹಣ್ಣು ತಿನ್ನೋದ್ರಿಂದ ಬ್ಲಡ್ ಪ್ಯೂರಿಫೈ ಮಾಡಲು ಮತ್ತು ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಬೇಲದ ಹಣ್ಣು wood apple ತಿನ್ನೋದ್ರಿಂದ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.